ರಾ ಸೂರಿ ಅವರು ಮಹಾಭಾರತ ಸೀರೀಸಲ್ಲಿ ಹಲವಾರು ಪೇಂಟಿಂಗ್ಗಳನ್ನು ಮಾಡಿದ್ದಾರೆ.
ಮಹಾಭಾರತದಲ್ಲಿ ಇದು Digital painting.
2019 Digital painting ಅಂದರೆ ನೀವು ಕಂಪ್ಯೂಟ್ರಲ್ಲೇ ಕೂತ್ಕೊಂಡು ಮಾಡಿದ್ದೆ.
Digital painting. ಹೌದೌದು,
ಅದು ಯಾವ ಇದರಲ್ಲಿ ಮಾಡಿದ್ರಿ? ಅದು ಫೋಟೋಶಾಪಲ್ಲಿ ಮಾಡಿದೆ?
ಫೋಟೋಶಾಪಲ್ಲಿ Krita ಅಂತ ಒಂದು ಸಾಫ್ಟ್ವೇರ್ ಇದೆ, Free software.
Krita free software. ಅದರಲ್ಲಿ ನೀವು ಪೆನ್ಸಿಲಲ್ಲಿ ಮಾಡಿ ಆಮೇಲೆ ಕಲರ್ ತುಂಬಿಸಿದ್ರಾ?
ಇಲ್ಲ ಇಲ್ಲ, ನಾನು ಅಲ್ಲೇ ಸಾಫ್ಟ್ವೇರ್ಗಳು ಯೂಸ್ ಮಾಡಿಕೊಂಡು ಈ ಮಾಡೆಲ್ಗೆಲ್ಲರೂ ಕೂಡ
ಹಾಂ, ಮಾಡಿ. ಹಾಂ, ಇದು ಸಹ ಕ್ರಿಟಾದಲ್ಲಿ ಮಾಡಿದ?
ಎಲ್ಲ ಎಲ್ಲ Krita.
ಎಲ್ಲ ಕ್ರಿಟಾದಲ್ಲೇ.
ಹ್ಞೂ,
ಅದು ಇಂಡಿಯನ್ ಸಾಫ್ಟ್ವೇರ್ ಅದು.
Indian software.
ಇದು ಫ್ರೇಮ್ ಹಾಕಿ ಕಲರ್ ಪ್ರಿಂಟು ತೆಗೆದಿದ್ದೀರ ಇದು?
ಹೌದು, ಫೋಟೋ ಪ್ರಿಂಟ್
ಹಾಂ, ಪ್ರಿಂಟ್ ತೆಗ್ದಿರ. ಇದಕ್ಕೆ ನೀವು ಎಕ್ಸಿಬಿಷನ್ ಮಾಡಬೇಕಿನ್ನು.
ಇಲ್ಲಿ ಇದೆ, ಧಾರವಾಡದಲ್ಲಿ ಆಗಿದೆ.
ಹಾಂ, ಆಗಿದೆ.
ಏನು ಮಾಡೋದು ಅಂತ
ಇದನ್ನು ನೀವು ಯಾವುದೇ ಸ್ಫೂರ್ತಿ ಇಲ್ಲದೆ, ಯಾವುದೇ ಇದಿಲ್ಲದೆ.
ಸ್ಕ್ರಿಪ್ಟ್ ಇತ್ತು.
ಹಾಂ
ಆಮೇಲೆ ಅವ್ರಿಗೆ ನನಗಿದು ಕಮಿಷನ್ ವರ್ಕ್ ಅವರು.
ಹಾಂ, ಕಮಿಷನ್ ವರ್ಕ.
ಹಾಂ ಹೌದು,
ಇದು ಯಾವುದಕ್ಕೆ ಅವ್ರ ಪುಸ್ತಕಕ್ಕೆ ಯೂಸ್ ಮಾಡಿದ್ದಾರೆ?
ಇದಕ್ಕೆ ಇದು ಮಹಾಭಾರತ ಸೀರೀಸ್ಗೆ ಅಂತ ಮಾಡಿ.
ಯಾರು ಮಾಡಿದ್ರು ಸರ್? ಯಾರಿಗೆ?
ಇದು ಮೇಲ್ಕೋಟೆಯವರು ಏನೋ ಸಂಸ್ಕೃತಿ ಪ್ರಕಾಶನ ಅಂತಲೇ ಏನೋ ಇದೆ,
ಹಾಂ ಹಾಂ, ಅದಕ್ಕೆ ಸಂಭಾವನೆ ಕೊಟ್ಟಿದ್ದಾರೆ ನಿಮಗೆ?
ಸಂಭಾವನೆ ಎಲ್ಲ ಕೊಟ್ಟಿದ್ದಾರೆ.
ಹಾಂ, ಇದೆಲ್ಲ ಎಷ್ಟು ಚಾರ್ಜ್ ಮಾಡಿದ್ದಾರೆ ಅದನ್ನು ಹೇಳ್ಬೋದಾ?
ಇದು ಎಲ್ಲ ಒಂದು ಆವಾಗ ಒಂದೊಂದು ಚಿತ್ರಕ್ಕೆ 15-15 ಸಾವಿರ ಏನೋ ಮಾಡಿದೆ.
15,000 ಅಂತ ತುಂಬ ಮಾಡಿದ್ದೀರಿ
ಹೌದು, ಭಾಳ ಹಿಂದೆ ಮಾಡಿದೆ.
ಮಾಡಿ. ಅಂದರೆ ರಿಟೈರ್ಡ್ ಆದಮೇಲೆ.
ಹೌದು ಹೌದು,
ಹಾಂ, ಇಂಗ್ಲೀಷಲ್ಲಿ ಹಾಕಿದ್ದೀರಿ.
ಪರೀಕ್ಷಿತ
ಪರೀಕ್ಷಿತ. ನಿಮಗೆ ಗೆಳೆಯರಾಗಿ ಹೆಚ್ಚಾಗಿ ಗುಜ್ಜಾರಪ್ಪ ಒಟ್ಟಿಗೆ ಇರ್ತಾರೆ ನಿಮ್ಮೊಟ್ಟಿಗೆ.
ಅದು ಅಂದರೆ ಕೈಗೆ ಸಿಗ್ತಾರೆ.
ಇಲ್ಲಿ ಹತ್ತಿರದ ಕೈಗೆ ಸಿಗ್ತಾರೆ.
ಆಮೇಲೆ ನನ್ನಷ್ಟೇ ಬಿಡುವಾಗಿರೋ ಮನುಷ್ಯ ಅಲ್ವಾ, ಹಂಗಾಗಿ ನಾವೆಲ್ಲ ಹೌದೌದು ಸೇರ್ತಾರೆ ಎಲ್ಲಾದ್ರು ಹೋಗೋದಾದ್ರೆ.
ಹಾಂ ಹಾಂ, ಬೇಡ ಇರ್ತಾರೆ, ಅವ್ರು ಬರ್ತಾ ಇರ್ತಾರೆ ಇಲ್ಲಿಗೆ. ಹಾಂ ಹಾಂ, ಅದು ಯಾವಾಗ ನೀವು ಇಂಗ್ಲೆಂಡಿಗೆ ಒಟ್ಟಿಗೆ ಹೋಗಿದ್ದೀರಿ
ಹೌದೌದು.
ಕ್ರೆಟಾದ ಸಾಫ್ಟ್ವೇರಲ್ಲಿ. Okay okay. ಇಂಥದ್ದು ಚಂದ್ರನಾಥಾಚಾರ್ಯರು ಸಹ ಮಾಡಿದಾರಲ್ಲ,
ಇಲ್ಲ ಇಲ್ಲ, ಚಂದ್ರನಾಥಾಚಾರ್ಯದ್ದು ಸುಧಾ ಸೀರಿಯಲ್ ಮಾಡಿ, ಅದು ಅದ್ಭುತವಾಗಿದೆ ಬಿಡಿ ಚಂದ್ರನಾಥ್.
ಸೀರಿಯಲ್ ಮಾಡಿದ್ದಾರೆ. ಅದೇ ಬಟ್ GK ಸತ್ಯ ಅವರು ಸಂಘಟನೆಯಲ್ಲೂ ಇದ್ರು. ಅವರೇನು ಪತ್ರಕರ್ತರ ಸಂಘದಲ್ಲಿ.
ಹೌದೌದು ಹೌದೌದು, ಪತ್ರಕ ಬಹುಶಃ ಅವ್ರ ಪ್ರಯತ್ನದಿಂದ ನಮಗೆ ಈಗ ನಮಗೆಲ್ಲ ಮನೆ ಸಿಕ್ಕಿದ್ದು ನಂದಿನಿ ಲೇಔಟಲ್ಲಿ.
ಹೌದಾ? ಬಹಳ ಚೆನ್ನಾಗಿದೆ Krita software. ಇದೆಲ್ಲ ಒಂದೊಂದಕ್ಕೆ ಎಷ್ಟು ದಿನ ತಗೊಂಡಿದ್ದೀರಿ ಸರ್?
ನನಗೆ ಕೆಲವು ಸತಿ ಒಂದು ಕನಿಷ್ಠ ಪಕ್ಷ 4 ರಿಂದ 6 ದಿವಸ ಬೇಕೇ ಬೇಕು.
ಬೇಕೇ ಬೇಕು.
ಅಕ್ಷಯ ಪಾತ್ರೆ.
ಅಕ್ಷಯ ಪಾತ್ರ. ಈ ಅಮರ ಚಿತ್ರ ಕಥೆಯಲ್ಲಿ ಚಿತ್ರ ಎಲ್ಲ ಬರೀತಾರೆ ಪ್ರತಾಪ್ ಮಲ್ಲಿಕ್ ಇವರೆಲ್ಲ, ಅವರು ಒಂದೊಂದು ಸಣ್ಣ ಸಣ್ಣ ಫ್ರೇಮಲ್ಲಿ ಬರೆದು ಆ ಕಾಲದಲ್ಲಿ ಬರೀತಾ ಇದ್ರು.
ಹೌದು, ಹಾಂ.
ಅದು ಹೇಗೆ ಅದೆಲ್ಲ ಕಲ್ಪನೆ?
ಅಲ್ಲಲ್ಲ, ಆವಾಗಿನ ಕಾಮಿಕ್ಸ್ಗಳದು ಅವರು ಒಳ್ಳೆಯ ಇಲ್ಲಸ್ಟ್ರೇಟರ್.
ಕಾಮಿಕ್ಸ್,
ಈಗ ಅವರು ಅಭಿಸುರ್ತಿ, ಪ್ರತಾಪ್ ಇಲ್ಲ
ಅಭಿಸೂರ್ತಿ ಅವರೆಲ್ಲ ಮೀಟ್ ಆಗಿದ್ದೀರ ನೀವು? ಇದು ನಿಮ್ಮ ಇದು ಅರಗಿನ ಮನೆ ಏನಿದು?
ಇಲ್ಲ, ಇದು ದ್ರೌಪದಿ ಹೋಗ್ಬಿಟ್ಟು ಭೀಮನ್ಗೆ ದೂರ ಹೇಳ್ಕೊತಾಳಲ್ಲ, ಇವನು ಕೀಚಕನ ಕಾಟ ತಡೆಯಲಾರ್ದೆ
ಆಗ ಕೀಚಕ ವಧೆ, ಕೀಚಕ ವಧೆ ಕಾಡಿದ. ಅದ್ಭುತ ಅದ್ಭುತ. ಇದೆಲ್ಲ ಸಾಫ್ಟ್ವೇರಲ್ಲೆಲ್ಲ ಬೆಳಕು ಎಲ್ಲ ಮಾಡೋ ಆಪ್ಷನ್ ಎಲ್ಲ.
ಎಲ್ಲ. ಹೌದೌದು, ಎಲ್ಲ ನಿಮ್ಮ ನಾವು ಕೈಯಲ್ಲಿ ಕ್ಯಾನ್ವಾಸ್ ಮೇಲೆ ವರ್ಕ್ ಮಾಡ್ತೀವಿ ಬ್ರಷ್ ಇಟ್ಕೊಂಡು.
ಹ್ಞೂ ಹಾಂ ಹಾಂ ಮಾಡ ಅಲ್ಲಿ ನೋಡಿ, ಇವರ ಹಕ್ಕಿ ಇವರನ್ನು ಬಿಡ್ತಾ ಇಲ್ಲ.
ಇಲ್ಲಿ ನಿಮ್ಮ ಸಾಫ್ಟ್ವೇರ್ಗಳಲ್ಲಿ ಆ ಆಪ್ಷನ್ಗಳು
ಹಕ್ಕಿ ಇದು
ಯಾವ್ದೋ ಇದು ರಾಕ್ಷಸನ ವಿಷ್ಣು ಹತ್ಯೆ ಮಾಡೋದು.
ಗರುಡ. ಅದೇ ನೀವು ಫಸ್ಟ್ ಪೆನ್ಸಿಲಲ್ಲಿ ಫಸ್ಟ್ ಸ್ಕೆಚ್ ಮಾಡಿ ಸ್ಕ್ಯಾನ್ ಮಾಡಿ ಆಮೇಲೆ
ಇಲ್ಲ, ನಮಗೆ ಈ ಸ್ಟೋರಿ ಓದುವಾಗ ಒಂದು ಕಾನ್ಸೆಪ್ಟ್ ಬಂದ್ಬಿಡುತ್ತೆ.
ಬಂದು ಬಿಡ್ತದೆ. ಇದು ಹಕ್ಕು ನಿಮ್ಮಲ್ಲೇ ಇದೆ ಈಗ, ಅವರು ಮಾರಾಟ ಮಾಡಿದರು ಹಣ ಕೊಟ್ಟು.
ಮಾಡಿದ್ರು ಕೂಡ ಆರ್ಟಿಸ್ಟ್ಗಳಿಗೆ ಸೇರುತ್ತೆ.
ಇದು ಇದು
ನಳ ಇವನ ಜೊತೆಗೆ ಪಗಡೆಯಲ್ಲಿ ಸೋಲೋದು
ಮಾಡಿ. ಇದಕ್ಕೆ ನೀವು ಒಂದೊಂದು ಕ್ಯಾರೆಕ್ಟರ್ಗೆ ಒಂದೊಂದು ಮುಖಚರ್ಯವನ್ನು ಗುರುತಿಸಿಟ್ಟಿದ್ದೀರಿ, ಇಲ್ಲ ರಿಪ್ಲೇಸ್ ಆಗುತ್ತೆ.
ಇಲ್ಲ. ಅದು ನಾವು ಸೀರಿಯಲ್ ಮಾಡುವಾಗ ಇದನ್ನು ಅಬ್ಸರ್ವ್ ಮಾಡ್ಕೊಂಡು ಎಲ್ಲೋ ಒಂದೊಂದು ಮಾಡ್ಬೇಕಾದ್ರೆ.
ಮಾಡಬೇಕು. ನೀವು ಧಾರಾವಾಹಿಗಳಿಗೂ ಚಿತ್ರ ಬರೆದಿದ್ದೀರಲ್ವ,
ಹೌದೌದು, ಧಾರಾವಾಹಿ ಮಾಡುವಾಗ ಇದು ಬೇಕಾಗುತ್ತೆ, ಅದು ಬೇಕಾಗತ್ತೆ.
ಕನ್ಸಿಸ್ಟೆನ್ಸಿ ಇರಬೇಕು.
ಇಲ್ಲಾಂದರೆ ನಡೆಯುತ್ತೆ.
ಕಂಪ್ಯೂಟರ್ ಲಾಭ ಅಂದರೆ ಇದನ್ನು ಹಿಗ್ಗಿಸಿ ಮುಗ್ಗಿಸಿ ಎಲ್ಲ ಮಾಡ್ಬೋದು ಸ್ವಲ್ಪ.
ನಿಮಗೆ ಬೇಕಾದಷ್ಟು ನಮಗೆ ಎಲ್ಲಿ ನೀವು ಕ್ಯಾನ್ವಾಸ್ ಮೇಲೆ ಮಾಡುವಾಗ ನಿಮ್ಮ ಆಪ್ಷನ್ಗಳು ಇರೋದೇ ಇಲ್ಲ.
ಅದೇ.
ನೀವೇನು ಮಾಡಿ ಮುಗಿಸ್ಬಿಟ್ರಿ ಅಂತ ಹೇಳಿದರೆ.
ಇದು ಇವರ ನಾಯಿ. ಈ ನಾಯಿ ಹೆಸರು ಕೂಪರ್.
ಕೂಪರ್
ಇದು ಎಷ್ಟು ವರ್ಷದಿಂದ ಇದೆ?
4 ವರ್ಷದಿಂದ
4 ವರ್ಷದಿಂದ. ಅವರು ಪ್ರಾಣಿ ಪ್ರಿಯ. ನೀವು ಎಷ್ಟು ವರ್ಷ? ಅದರ ಮೊದಲು ಬೇರೆ ಪ್ರಾಣಿ ಇತ್ತು ನಿಮ್ಮಲ್ಲಿ?
ಇದು ಇಲ್ಲ. ಇನ್ನೊಂದು ಇದಿತ್ತು, ಪೊಮೇರಿಯನ್ ಇತ್ತು.
ಹಾಂ, ಅಪಮೇರಿನ.
Incoming voice call from +91 96638 08481.
ಒಂದು ನಿಮಿಷ ನೋಡ್ತೀನಿ.
ಹಾಂ, ಇದು ಇವರ ಪೇಂಟಿಂಗ್ಗಳು.
ಹಲೋ ಹಲೋ, ಹಾಂ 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 ಹಾಂ, ಬಂದೆ ಒಂದು ನಿಮಿಷ. ಆಯ್ತು, ಕೊರಿಯರ್ ಪೋಸ್ಟ್ ಬಂದ್ಬಿಡ್ತೀನಿ.
ಆಯಿತಾ. ಇದು ಇವರ ತಂದೆಯವರು. ಇವರ ಪುಸ್ತಕಗಳ ಸಂಗ್ರಹಗಳು.
ಇವರ ಸ್ಟುಡಿಯೋ. ಇದು ಕ್ರೀಟದ್ದೇ.
ಹಾಂ
ಇದು ಪಾಂಡವರ.
ಹಾಂ, ಇದು ಇವನು ಇದಕ್ಕೆ ಪ್ರವೇಶ ಮಾಡುವಂಥದ್ದು.
ಇದು ಇದು ಹೆಣ್ಣು ಯಾರಿದು?
ಅದು ಅರ್ಜುನ, ಬೃಹನ್ನಳೆ,
ಅರ್ಜುನ, ಬೃಹನ್ನಳೆ. ಇದು
ಧರ್ಮರಾಯ.
ಇದಕ್ಕೆಲ್ಲ ನೀವು ಅಮರ ಚಿತ್ರಕಥೆಯ ರೆಫರೆನ್ಸ್ ಎಲ್ಲ ತಗೊಳ್ತೀರಿ?
ಈ ನಮಗೇನು ಅಷ್ಟೊಂದು ಇದೇನು ಬೇಕಾಗಿಲ್ಲ, ಅದರ ರೆಫರೆನ್ಸ್ ನಮಗೇನು ಬೇಕಾಗಿಲ್ಲ.
ನಿಮಗೆ ಬ್ರಷಲ್ಲಿ ಮಾಡೋದು ಸುಲಭ ಕಾಣ್ತದೆ, ಇಂಥ ಕಂಪ್ಯೂಟ್ರಲ್ಲಿ ಮಾಡೋದು ಎಷ್ಟು ಸುಲಭ ಕಾಣ್ತದೆ? ಎರಡೂ ಬೇಕು ಅದರ ಹಿಂಬೆನ್ನ.
ಬ್ರಷಲ್ಲಿ ಇದು ಬ್ರಷ್ ವರ್ಕ್
ಅದಕ್ಕೆ ಮಾಡಿದ್ದೀರಿ ಅದೇ. ಇದು ಕಾಸ್ಟ್ಲಿ ನಿಜವಾಗಿ, ಇದರಲ್ಲಿ ತುಂಬ ಬಣ್ಣಗಳು.
ಆಯಿತಾ. ಬ್ರಷ್ ನಿಮಗೆ ಬ್ರಷ್ ವರ್ಕ್ಗೆ ಬೇಕಾಗಿರುವಂಥ ಹಿನ್ನೆಲೆ ಮತ್ತು ಇದೇ ಬೇರೆ.
ಹಾಂ, ಬೇರೆ
ಬ್ರಷಲ್ಲಿ ಮಾಡಿದರೆ ಅಲ್ಲಿ ನಿಮಗೆ ಸುಲಭ ಆಗುತ್ತೆ.
ಸುಲಭ ಆಗುತ್ತದೆ.
ನಿಮಗೆ ಅಲ್ಲಿ ಡಿಜಿಟಲ್ ಹಾಕುವ ಇದು ಮಾಡಿರ್ತಾರೆ, ಇಲ್ಲಿ ಮ್ಯಾನ್ಯುವಲ್ಲಾಗಿ ಇದಾಗಿರುತ್ತೆ.
ಹಾಂ ಹಾಂ ಹಾಂ. ನೀವು ಕಂಪ್ಯೂಟರ್ನಲ್ಲಿಯೂ ಒಂದು ನಿಷ್ಣಾತರಾಗಿರುವ ಕಲಾವಿದರುಗಳಲ್ಲಿ ನೀವು, ಆಮೇಲೆ ಗುಜ್ಜಾರಪ್ಪ, ಆಮೇಲೆ ಶ್ರೀಪಾದ ಬಡಿತಾರಂತ ಅಂಥವ್ರು ಭಾಳ ಅಪರೂಪ ಅಲ್ವ, ತುಂಬ ಕಡಿಮೆ.
ಹೌದು ಹೌದೌದು. ಈಗ ಇದನ್ನು ನಾನು ಡಿಜಿಟಲ್ ಮಾಡೋಕ್ಕೆ ಕಾರಣ ಏನು ಅಂತ ಹೇಳಿದರೆ, ಈಗ ಪತ್ರಿಕೆಗಳಲ್ಲೆಲ್ಲರೂ ಕೂಡ ಡಿಜಿಟಲೈಸ್ ಆಗೋಯಿತು.
ಹಾಂ
ಈಗ ಮ್ಯಾನ್ಯುಯಲ್ ಮಾಡೋಕ್ಕೆ ಹೋದರೆ ಅವ್ರಿಗೆ 4-5 ಸುತ್ತು ಜಾಸ್ತಿ ಕೆಲಸ ಆಗುತ್ತೆ.
ಹಾಂ ಹ್ಞೂ ಹೌದಾ?
ಒಂದು ಪೇಪರ್ ಮೇಲೆ ವರ್ಕ್ ಮಾಡಿದ್ರಿ ಅಂತ ಹೇಳಿದ್ರೆ, ಪೇಪರ್ ವರ್ಕ್ ಮಾಡಿದ್ದನ್ನು ಸ್ಕ್ಯಾನಿಂಗ್ ಮಾಡ್ಕೋಬೇಕು.
ಹ್ಞೂ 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 ಹಾಂ ಹ್ಞೂ
ಸ್ಕ್ಯಾನಿಂಗ್ ಮಾಡೋಂಥ ಸಪ್ರೇಷನ್ನು, ಸಪ್ರೇಷನಿಂದ ಅಲ್ಲಿ ಎಲ್ಲ ಏನೇನು ಕರೆಕ್ಷನ್ಸ್ಗಳು ಅಲ್ಲಿ ಪ್ರೊಸೆಸ್ ಇರುತ್ತೆ ಅದೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಪ್ರಿಂಟಿಂಗ್ ಹೋಗುತ್ತೆ.
ಹ್ಞೂ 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 ಹ್ಞೂ
ಈಗ ಇಲ್ಲಿ ಅಲ್ಲಿ ಪೇಪರ್ ಬಳಕೆ ಆಗುತ್ತೆ, ಬಣ್ಣ ಬಳಸಬೇಕು, ಬ್ರಷ್ ಕೊಂಡ್ಕೊಬರ್ಬೇಕು, ಇದೆಲ್ಲ ಆಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲೇ ಸಿಸ್ಟಮಲ್ಲಿ ಮಾಡಿದ ನಂತರ ಎಲ್ಲ ಸ್ಟ್ರೈಟ್ ಆಗೋಗುತ್ತೆ.
ಹ್ಞೂ ಹೇಳ್ತಾರೆ ನಿಮಗೆ ಕ್ಯಾನ್ವಾಸ್ ಚಾರ್ಜ್ ಇಲ್ಲ, ಬಣ್ಣಗಳು ಬೇಡ.
ಸ್ಟ್ರೈಟ್ ಈ ಪ್ರೋಸೆಸ್, ಈ ಬಣ್ಣಗಳು ಬೇಡ, ಕ್ಯಾನ್ವಾಸ್ ಬೇಕಾಗಿಲ್ಲ ಅಂತ ಇಲ್ಲ, ಸ್ಟ್ರೈಟು ನಿಮಗೆ ಮೆಷಿನ್ಗೆ ಅಲ್ಲಿ ಪ್ರಿಂಟ್ ಮಾಡೋಕ್ಕೂ ಹೊರಟೋಗುತ್ತೆ.
ಹಾಂ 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 ಹ್ಞೂ ಹ್ಞೂ ಹಾಂ ಹ್ಞೂ ಹೌದು,
ಆ ಕಾರಣಕ್ಕೋಸ್ಕರ ಇದು ಡಿಜಿಟಲ್ ಆಗಿ ಮಾಡಲೇಬೇಕಾಗಿದೆ.
ಮಾಡಲಿಕ್ಕೆ ಹಾಂ ಮಾಡಿ ಮಾಡಿ.
ಇದು ನಾವೆಲ್ಲ ಅನಿವಾರ್ಯಕ್ಕೆ ಬಂದವರು ಇದಕ್ಕೆಲ್ಲರೂ ಕೂಡ.
ಆದರೆ ಇದನ್ನು ನೀವು ಸ್ವಯಂವಾಗಿ ಕಲ್ತಿದ್ದೀರಿ ಕರೆಕ್ಟಾ? ಎಲ್ಲ ನೀವು ಫಸ್ಟಾಗಿ ಸಾಫ್ಟ್ವೇರ್ ಕಲ್ತದ್ದು ಯಾವ್ದು?
ಇದು
ಫೋಟೋಶಾಪ್ ಕಲ್ತಿದ್ರಾ?
ಫೋಟೋಶಾಪ್
ಆಮೇಲೆ ಇದು ಅದು ಅದರೊಟ್ಟಿಗೆ ಮೂರು ಬರ್ತದಲ್ಲ, ಪೇಜ್ ಮೇಕರು ಎಂಥದ್ದಲ್ಲ.
ಇದು ಪೇಜ್ ಮೇಕರ್ ಇದೆ.
ಹಾಂ
ಆಮೇಲೆ ಪೇಜ್ ಮೇಕರಲ್ಲಿ ಬೇರೆ ಬೇರೆ ಇದಿದೆ, ಅದರಲ್ಲೂ ಕೂಡ
ಹ್ಞೂ ಇದಕ್ಕೆ ಇನಿಷಿಯಲ್ ನೀವು ತುಷಾರದಲ್ಲಿರುವಾಗ ಇಂಥ ಕಂಪ್ಯೂಟರ್ ಇರಲಿಲ್ಲ ಹೆಚ್ಚು ನಿಮಿಷ.
ತುಷಾರ ಮಾಡುವಾಗೆಲ್ಲ ಇರಲಿಲ್ಲ,
ಈ ಬೆಂಗಳೂರಿಗೆ ಬಂದ ಮೇಲೆ ನೀವು
ಆವಾಗ ಅದೆಲ್ಲ ಕಂಪೋಸಿಂಗ್ ಜಸ್ಟ್ ಆವಾಗ ಇಂಟ್ರೊಡ್ಯೂಸ್ ಆಗಿದ್ದು ಹೊಸ್ತಕ್ಕೆ.
ಅಲ್ಲಿ ನೀವು ಬೆಂಗಳೂರಿಗೆ ಬಂದ ಮೇಲೆ
ಹಿಂದೆ ಹೋಗಿ ಸರ್, ನೀವು ಹಿಂದೆ ಹೋಗಿ.
ನಿಮಗೆ ಈ ಸುಧದಲ್ಲೆಲ್ಲ ಸ್ವಲ್ಪ ಟ್ರೈನಿಂಗ್ ಕೊಟ್ಟಿದ್ದೀರಾ ಕಂಪ್ಯೂಟರ್?
ಸುಧಾದಲ್ಲಿ ನಮಗೆ ಆವಾಗ ಡಿಜಿಟಲ್ ಆಯಿತು.
ಹ್ಞೂ
ಅವಾಗ ಒಂದಷ್ಟು ಬೇಸಿಕ್ ಟ್ರೈನಿಂಗ್ ಅಂತ ಕಳಿಸಿದ್ರು ಅಷ್ಟೇ.
ಹಾಂ, ಕೊಟ್ಟಿದ್ದಾರೆ. ಆಗ ಮತ್ತೆ ನೀವೇ ಸ್ವಯಂ ಕಲ್ತಿದ್ದೀರಿ.
ಬೇಸಿಕ್ ನಿಮಗೇನು ಪೇಜ್ ಇದು ಮಾಡಬೇಕು ಕಳಿಸೋಕ್ಕೆ ಇದಕ್ಕೆಲ್ಲ ಅಂತ ಕೂಡ.
ಹಾಂ ಹ್ಞೂ ಚಂದ್ರನಾಥಾಚಾರ್ಯವರೆಲ್ಲ ಇಂಥದ್ದು ಕ್ರಿಟದಲ್ಲೆಲ್ಲ ಮಾಡಿದಾರ?
ಇದಕ್ಕೆ ಚಂದ್ರನಾಥ್ ಕ್ರಿಟದಲ್ಲಿ ಮಾಡಿದ್ದಾರೆ ಗೊತ್ತಿಲ್ಲ, ಬಟ್ ಅವ್ರದ್ರಲ್ಲಿ ಅವರು ಅಲ್ಲೇ ಟೈಟ್ಲ್ ಹಾಕೋದು, ಬ್ಯಾಕ್ಗ್ರೌಂಡ್ ಹಾಕೋದೆಲ್ಲ ಇದೆ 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 ಗೊತ್ತಿದೆ, ಚಂದ್ರನಾಥ್ ಗೊತ್ತಿದೆ.
ಹಾಂ, ಅಲ್ಲಿ ಮಾಡಿದ್ದಾರೆ, ಅಂಥದ್ದೆಲ್ಲ ಮಾಡಿದ್ದಾರೆ. ಹಾಂ, ಪೇಂಟಿಂಗಲ್ಲೆಲ್ಲ ಮಾಡಿದ್ದಾರೆ. GK ಸತ್ಯವರು ಕಂಪ್ಯೂಟ್ರಲ್ಲಿ ಏನಾಗಿ?
ಇಲ್ಲ ಇಲ್ಲ, ಅವರಿದ್ದಾಗ ಕಂಪ್ಯೂಟ್ರ್ ಇಲ್ಲ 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 ಆಗಿರಲಿಲ್ಲ.
ಹಾಂ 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 ರಮೇಶ್ ಅವರು ಇರುವಾಗಲೂ ಮಾಡಿಲ್ಲ. ಮತ್ತೊಬ್ಬರು ಶ್ರೀ ಅಂತ ಬರಿತಿದ್ರಲ್ಲ ಅವರು.
ಶ್ರೀನಿವಾಸ ಅವ್ರು ತೀರ್ಕೊಂಡ್ರು, ಅವರಿದ್ದಾಗಲೂ ಇರಲಿಲ್ಲ.
ಹಾಂ, ತೀರ್ಕೊಂಡ್ರೆ. ಹಾಂ
ಬಂತು ಎಲ್ಲನೂ ಬಂತು ಅವರು ಇದೆಲ್ಲ
ಹಾಂ ಸೂರಿ. ಇದರಲ್ಲಿ ನಿಮಗೆ ಕಲರಿಂಗಲ್ಲಿ ಆ ಬಣ್ಣಗಳು ಇದೆಲ್ಲ ಮಾಡಲಿಕ್ಕೆ ಕಂಪ್ಯೂಟರ್ ಸ್ವಲ್ಪ ಆಪ್ಷನ್ಗಳಿದೆ ಸ್ವಲ್ಪ.
ಸ್ವಲ್ಪ ಬೇಕಾದಷ್ಟಿದೆ, ಬೇಕಾದಷ್ಟಿದೆ.
ಹಾಂ, ಇದೆ. ಹಾಂ
ನಿಮ್ಮ ಆರ್ಟಿಸ್ಟ್ಗಳಿಗೆ ಏನೆಲ್ಲ ಬೇಕು, ಏನೆಲ್ಲ ಪ್ರೊವೈಡ್ ಮಾಡಬೇಕು ಅದೆಲ್ಲ ಮಾಡಿರ್ತಾರೆ.
ಹ್ಞೂ ಅದರ ವಿಶೇಷ ಅಂದರೆ ಈ Krita ಎಂಬುದು free software, ಅದೇ ಆಲ್ಟರ್ನೇಟಿವ್ ಟು ಇದು,
Free software. ಅದೇ ನಿಮ್ಗೆ ಇಷ್ಟ ಇದ್ದರೆ ಇದು ಮಾಡ್ಬೋದು.
ಅದಕ್ಕೆ ಯಾವುದೇ ಚಾರ್ಜ್ ಇಲ್ಲ.
ಇಲ್ಲ ಇಲ್ಲ ಅಲ್ಲ, ನಿಮ್ಗೆ ಇಷ್ಟ ಇದ್ದರೆ ಅವ್ರಿಗೆ ಇದು ಮಾಡ್ಬೋದು, ಡೊನೇಟ್ ಮಾಡ್ಬೋದು.
ಹಾಂ ಹಾಂ ಹಾಂ, ನೆಟ್ವರ್ಕ್ ಹಾಗೆ ಹೇಳ್ತಾರೆ. ಅದು ಯಾವ ದೇಶದ್ದು ಗೊತ್ತಿಲ್ಲ ನೀವು.
UK almost ಎಲ್ಲ USA.
ನೀವು ಇಂಗ್ಲೀಷಲ್ಲೇ ಸಿಗ್ನೇಚರ್ ಹಾಕಿದ ಉದ್ದೇಶನೇ ಇಲ್ಲ.
ಏನು ಉದ್ದೇಶ ಅಂತದ್ದು ಏನಿಲ್ಲ.
ಹಾಂ ಹಾಂ
ಅದು ಬೇರೆ ಬೇರೆ ಲ್ಯಾಂಗ್ವೇಜ್ ಪ್ರಿಂಟ್ ಮಾಡ್ತಾರೆ ಅಂತ ಆದಾಗ ಇಂಗ್ಲೀಷಲ್ಲಿ ಹಾಕ್ತೀವಿ ಅಷ್ಟೇ.
ಹಾಂ ಹಾಂ.
ಕನ್ನಡದೇ ಆದರೆ ಕನ್ನಡ ಬೇಕಾದ್ರೆ
ಇವರು ಅದನ್ನೇನು ಪುಸ್ತಕ ಮಾಡಿದ್ದಾರೆ ಸರ್?
ಹೌದು, ಬುಕ್ಗೆ ಅಂತ ಮಾಡಿದ್ರು. ಆಮೇಲೆ ನಾವು ಡಿಜಿಟಲ್ ಮಾಡ್ತಾ ಇದ್ದೀವಿ ಅಂತ ನಾವು ಸುದ್ದಿ ಬಂತು. ಆಮೇಲೆ ನನ್ನ ಸಂಪರ್ಕ ಇಲ್ಲ.
ಹಾಂ, ಸಂಪರ್ಕ ಇಲ್ಲ. ರಾಮಾಯಣ ಸೀರೀಸ್ ಅಲ್ಲ, ಮಹಾಭಾರತ ಸೀರೀಸ್. ಅದರಲ್ಲಿ ಇದರಲ್ಲಿ ವಿಶೇಷವಾಗಿ ಈ ಸನ್ನಿವೇಶಗಳನ್ನು ಅವರೇ ಕೊಟ್ಟಿದ್ರ ಅಥವಾ ನೀವೇ ಆಯ್ಕೆ ಮಾಡಿದ್ರ?
ಇಲ್ಲ ಸರ್, ಸರ್ ನಿಮ್ಮ ಇದು ಕೊಟ್ಬಿಡ್ತಾ ಇದೆ, ಸಬ್ಜೆಕ್ಟ್ ಕೊಟ್ಬಿಡ್ತಾ ಈ ಸಬ್ಜೆಕ್ಟ್ ಅಂತೇಳಿ ಅದನ್ನು ಓದ್ಕೊಂಡು ಅದಕ್ಕೇನು ಸೂಟಬಲ್ ಆಗುತ್ತೋ ಮಾಡ್ಕೊಂಡು.
ಹಾಂ, ಮಾಡಿ ಅವರು ಇದೇ ಸಬ್ಜೆಕ್ಟಲ್ಲಿ ಅವರು ಕೊಟ್ಟಿದ್ರು. ಅದ್ಭುತ.
ನೀವು
ನಿಮ್ಮಲ್ಲಿ ಕಲಾವಿದರು ಇಲ್ಲೆಲ್ಲ ಬಂದು ಹೋಗಿ ಹೋಗ್ತಾ ಇರ್ತಾರೆ, ಬರ್ತಾರಷ್ಟೇ,
ಯಾರ ಗೊತ್ತು, ಫ್ರೆಂಡ್ ಸರ್ಕಲ್ ಯಾರಾದರೂ ಬರ್ತಾರೆ ಅಷ್ಟು ಹೊರಗಡೆ ಅವ್ರಿಗೆ ನಾವು ಯಾರಿಗೂ ಎಕ್ಸ್ಪೋಸ್ ಆಗೋದೇ ಇಲ್ಲ.
ಹಾಂ, ಮಾಡೋದಿಲ್ಲ. ಅದು ಇದೊಂದು ಲಾಸ್ಟ್ ಚಿತ್ರ ತೆಗಿಬೇಕಾಗಿಲ್ಲ, ನೋಡಿ ತೋರಿಸಿ. ಅಂತೂ ಅದ್ಭುತವಾಗಿ ಮಾಡಿದ್ದೀರಿ. ಆಮೇಲೆ ಇದು ಇಲಸ್ಟ್ರೇಷನ್ಸ್ಗಳು, ನೀವು ಇದು ನಿಮ್ಮದೇ ಮಕ್ಕಳ ಪುಸ್ತಕ.
ಮಕ್ಕಳ ಪುಸ್ತಕಕ್ಕೋಸ್ಕರ
ಇದು ರಷ್ಯನ್ ಪುಸ್ತಕಗಳಲ್ಲಿ ಇಂಥದ್ದು ಇಲಸ್ಟ್ರೇಷನ್ ತುಂಬ ಬರ್ತದಲ್ವ? ಬರ್ತಿತ್ತು, ಬರ್ತಿಲ್ಲ, ಹಾಗೆಲ್ಲ ಬರ್ತಿದ್ದಲ್ಲ ನಿಮ್ಮದೇ ಕಲ್ಪನೆಗಳು.
ಹೌದೌದು, ಈಗೆಲ್ಲಿ ರಷ್ಯನ್ ಬುಕ್ಸ್ಗಳು ಬರೋದೇ ಇಲ್ಲ.
ಈ ಸಹ ಕರೆಕ್ಟದಲ್ಲೇ ಮಾಡಿದ್ದೆ.
ಹೌದೌದು,
ಇದಕ್ಕೆಲ್ಲ ಎಷ್ಟು ಚಾರ್ಜ್ ಮಾಡ್ತೀರಿ ನೀವು?
ಇದಕ್ಕೇನು ಅವರು ಭಾಳ 25,000 ರೂಪಾಯಿ ಫಿಕ್ಸ್ ಮಾಡಿದರು ಬುಕ್ಕಿಗೆ.
ಮಾಡಿದರೆ ಬುಕ್ಕೆ ಮಾಡಿದ್ದಾರೆ.
ಸಾಕಾಗಲ್ಲ.
ಹ್ಞೂ. ಅಂತೂ ನಿಮಗೆ ರಿಟೈರ್ಡ್ ಅಂತ ಆದ ಮೇಲೂ ಸಹ ನೀವು
ನಿಮ್ಮ ನಿಮ್ಗೆ ಆಸಕ್ತಿ ಇದ್ದರೆ ಯಾವಾಗ ತನಕ ಕೊನೆ ಉಸಿರೋ ತನಕ ಮಾಡ್ಬೋದು.
ಯಾವ್ದು ಇದನ್ನು ಇದು ಹಣ ಕೊಟ್ಟರು ಯಾರಿಗೂ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನಮ್ಮ ಹತ್ರ ಹಣ ಕೊಟ್ಟರು ಮಾಡ್ಲಿಕ್ಕಾಗತ್ತೆ, ಆದರೆ ನಿಮ್ಮದೇ ಆದ ಒಂದು ಶೈಲಿ.
ಇಲ್ಲ, ಆಸಕ್ತಿ ಇದ್ದರೆ ಯಾವ ವಯಸ್ಸೇನು.
ಹಾಂ, ಇದು ನಿಮ್ಮದೇ ಕವರ್ ಡಿಸೈನ್.
ಹೌದೌದು,
ಈಗಲೂ ವಿನ್ಯಾಸ ಎಲ್ಲ
ವಿನ್ಯಾಸ ಏನು ಈಗೇನು ಮಾಡಲ್ಲ.
ಹಾಂ ಹಾಂ ಲೈನ್ ಡ್ರಾಯಿಂಗ್ಗಳು.
ಮಾಡೋ ಕೆಲಸಗಳಿಗೆ ನಾನು ಏನು ಮಾಡ್ತೀನಿ ಅಷ್ಟು ಮಾಡಿಕೊಡ್ತೇವೆ ಅಷ್ಟು.
ಇದು ನಿಮ್ಮದು ಕವರ್.
ಹೌದು,
ನಿಮ್ಮ ತುಷಾರದ ಸಂಗ್ರಹಗಳು ಯಾವುದಿಲ್ಲ.
ಇಲ್ಲ, ಯಾವುದೂ ಇಲ್ಲ.
ಇದು ನಿಮ್ಮ ಸ್ಕೆಚ್ ಬುಕ್.
ಪೆನ್ಸಿಲ್.
ಕವನ ಸಂಕಲನ ಮಾಡಿಕೊಟ್ರು.
ನಿಮಗೆ ಮೆಚ್ಚಿನ ಕಲಾವಿದ ಅಂತ ಯಾರು ಇದ್ದಾರಾ?
ಏನು ಎಲ್ಲರೂ ಮೆಚ್ಚಿನ ಕಲಾವಿದರೆ, ಯಾರ್ಯಾರು ಚೆನ್ನಾಗಿ ಮಾಡ್ತಾರೋ ಅವ್ರೆ.
ಇದು ನಿಮ್ಮ ಮೊಮ್ಮಗ ಮಾಡಿದೆ.
ಹೌದೌದೌದು.
ಅವನು ಅವರು ನಿಮ್ಮ ಮಕ್ಕಳಿಗೆ ಇದರ ಚಿತ್ರಗಳು ಆಸಕ್ತಿ ಇಲ್ಲ.
ಇಲ್ಲ ಇಲ್ಲ, ಯಾರಿಗೂ ಆಸಕ್ತಿ ಇಲ್ಲ,
ಆ ಮೊಮ್ಮಕ್ಕಳಿಗೆ?
ಮೊಮ್ಮಕ್ಳಿಗೂ ಇಲ್ಲ.
ನೀವು ಲಂಡನ್ನಲ್ಲೆಲ್ಲ ಇದ್ದಾಗ ಅಲ್ಲಿ ಕಲಾವಿದರಿಗೆ ನಿಮ್ಮ ಚಿತ್ರಗಳಲ್ಲಿ ತೋರಿಸಿದ್ದೀರಾ?
ಇಲ್ಲ ಇಲ್ಲ, ಯಾರಿಗೆ ಅಂತ ತಿಳ್ಕೊಂಡು ತೋರಿಸೋದು, ಯಾರಿಗೂ ಪರಿಚಯನೇ ಇಲ್ಲ ನನಗೆ.
ಪರಿಚಯ ಇಲ್ಲ. ಅಲ್ಲಿ ಆರ್ಟ್ ಎಕ್ಸಿಬಿಷನ್ ಈ ಪ್ಯಾರಿಸಲ್ಲಿ ಅದಕ್ಕೆಲ್ಲ ಹೋಗಿದ್ದೀರ?
ಲೋವರ್ಗೆ ಹೋಗಿಲ್ಲ.
ಹೋಗಿದ್ದೀರಿ.
ಅದೇ ಹೌದು, ಈಗ ಬೇಕಾದಷ್ಟು ಸಂಗ್ರಹಿತ ಇದೆ, ಚಿತ್ರಗಳಿದೆ.
ಹಾಂ ಹಾಂ ಓಕೆ.
ಅದ್ಭುತವಾದ ಇದು, ನೋಡಲೇಬೇಕು ಆರ್ಟಿಸ್ಟ್ ಕಲಾವಿದರು.
ಹೌದು, ನಾನು ಹೊರಗಡೆ ಹೋಗಿ ಒಳಗಡೆ ಹೋಗಿಲ್ಲ. ಪ್ಯಾರಿಸ್ಗೆ ಹೋಗಿದ್ದೆ ಅಲ್ಲ, ನಾನೊಂದು ಬೇರೆ ಕಾರಣಕ್ಕೆ ಹೋಗಿದ್ದೆ 2 ಸತಿ.
ಇಲ್ಲ ಇಲ್ಲ, ಮಿಸ್ ಮಾಡೋಂಗೆ ಇಲ್ಲ.
ಹಾಂ, ಇದು ಚಿತ್ರಗಳು.
ಸ್ಕ್ರಿಬ್ಲ್ ಮಾಡ್ತಾ ಹೋಗೋದು.
ಇದು ಇಂಥ ಚಿತ್ರದಲ್ಲಿ ಸ್ವಲ್ಪ ಚಂದ್ರನಾಥಾಚಾರ್ಯರ ಪ್ರಭಾವ
ಇಲ್ಲಪ್ಪ, ನಾವು ಅವ್ರದಕ್ಕೂ ನನಗೆ ಭಾಳ
ಪಾಠ ಇಲ್ಲ ಅಲ್ಲ, ಅವರ ಚಿತ್ರಗಳು ಸಹ ನೆನಪಿಗೆ ಬರ್ತವೆ ಆಮೇಲೆ.
ಹೌದು, ಅವರ ಟೇಸ್ಟೇ ಬೇರೆ.
ಅವರೀಗ ಅಮೇರಿಕದಲ್ಲೇನೇ ಇದ್ದಾರೆ.
ಹೌದು, ಮಗನ ಮನೆಗೆ ಹೋಗಿದ್ದೆ.
ಇದೆಲ್ಲ ಇಲ್ಲಸ್ಟ್ರೇಷನ್ಸ್, ಕಾಮಿಕ್ಸ್.
ಹಾಂ ಹೌದೌದು, ಕಾಮಿಕ್ ಇಲಸ್ಟ್ರೇಷನ್ಸ್.
ಅದೇ ಇದು ನಿಮ್ಮ ಆಸ್ಟ್ರಿಕ್ಸಿನಲ್ಲಿ ಬರುವ ಸ್ವಲ್ಪ ಚಿತ್ರಗಳು. ಇದೆಲ್ಲ ಇತ್ತೀಚೆಗೆ ಮಾಡಿದ್ದಲ್ಲ.
ಹ್ಞೂ, ಮೊನ್ನೆ ಮೊನ್ನೆ ಮಾಡಿ.
ಇದು ನಿಮ್ಮ ಟೈಮ್ ಪಾಸಿಂಗ್ ಮಾಡಿದ್ದೆ ಏನದು?
ಇಲ್ಲಿ ನನಗೆ ಅದ್ರ ಮೇಲೆ ಮಾಡೋಣ ಅನ್ಸುತ್ತೆ, ಅದು ಕುತ್ಕೊಂಡು ಮಾಡೋದು.
ಅಂತೂ ದಿನ ಬಿಸಿ ಬಿಸಿ ಇರ್ತೀರಿ ನೀವು.
ಹ್ಞೂ,
ಶುರು ಪೆನ್ಸಿಲಲ್ಲಿ ಮಾಡಿ ಪೆನ್ನಲ್ಲಿ ಮಾಡ್ತೀರ.
ಹೌದೌದು
ನಿಮಗೆ ವೈಯಕ್ತಿಕವಾಗಿ ಒಬ್ಬನೇ ಇದ್ದ ಉದಯವಾಣಿ ಬಳಗ, 8-9 ಚಿತ್ರಗಾರರ ಒಳಗಡೆ ಇದ್ದ ಬಳಗ, ನಿಮಗೆ ವೈಯಕ್ತಿಕವಾಗಿ ಸ್ವಾತಂತ್ರ್ಯ ಎಲ್ಲ ಇರುವ ಕಾರಣ ನಿಮಗೆ ಉದಯವಾಣಿಯಲ್ಲೇ ಹೆಚ್ಚು ಸಂತೋಷ ಸಿಗ್ತಿತ್ತು, ಹಣ ಒಂದು ಬಿಟ್ಟು.
ಹೌದು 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 ಹೌದು.
ಯಾಕಂದ್ರೆ ನಿಮ್ಮದು ಒಂದು ರೆಕಗ್ನೈಸ್ ಇದ್ದು ಇಡೀ ಚಿತ್ರದ ಮಾಡ್ಬೋದಿತ್ತು.
ನಮಗೆ ಏನು ಬೇಕು ಮಾಡ್ಬೋದು ಸ್ವಾತಂತ್ರ್ಯ ಇತ್ತು. ಇಲ್ಲಿ ಆಮೇಲೆ ಇಲ್ಲಿ ಒಂದು ಟೀಮ್ ಇದೆ, ಅದರೊಳಗೆ ನಾನೊಬ್ಬ ಆಗಿರಬೇಕು, ಅಷ್ಟೇ ಆಗಿರ್ತದೆ.
ಹೌದೌದು. ಅಲ್ಲಿ ನೀವು ಧಾರಾವಾಹಿಗೂ ಎಲ್ಲ ಮಾಡ್ತಿದ್ರಿ ಅಲ್ಲಿ.
ಎಲ್ಲ ಎಲ್ಲ ರೀತಿ
ಅದೇ ಅಲ್ಲಿನ ಬಳಗವೇ ಬೇರೆ. ಆಮೇಲೆ ನೀವು ಇಂಚರ ಅಲ್ಲಿ ಅದು ಎಷ್ಟು ವರ್ಷ ಬಂತು ಸರ್ ಅದು?
ಇಂಚರ ಒಂದು ಏನೋ ಒಂದು 2-3 ವರ್ಷ ಬಂತೇನೋ ಅಷ್ಟೇ.
ಹಾಂ, ಅದರಲ್ಲಿ ಚೆನ್ನಾಗಿ ದೊಡ್ಡ ಸೈಜಲ್ಲಿ ಇತ್ತು ಅದು ಚಿತ್ರಗಳೆಲ್ಲ. ಅದರ ಚಿತ್ರಗಳು ಇದೆ ನಿಮ್ಮ ಹತ್ರ ಇಲ್ಲಿ?
ಅದು ಇಲ್ಲ ಇಲ್ಲ, ಇಂಚರ ಬಂದು ಅದು ಕ್ರೌನ್ 1/4.
ಹಾಂ, 4 1 ಮಾಡಿದ್ದೀರಿ. ಅಲ್ಲಿಂದ ನೀವು ಸುಧಕ್ಕೆ ಹೋಗಿದ್ರಿ.
ಹೌದು,
ಆಗ ನೀವು ಸ್ಟಾರ್ಟ್ ಸಂಬಳ ಎಷ್ಟಿತ್ತಲ್ಲಿ ನಿಮಗೆ?
ಇಲ್ಲಿ ಸುಧಾದಲ್ಲ ಅದು ಹೇಳಿದೆ 1200 ಚಿಲ್ಲರೆ ಏನು ಅಂತ.
ಹಾಂ ಹಾಂ, 500 ರೂಪಾಯಿ.
ಆವಾಗ ಸ್ಟಾರ್ಟಿಂಗ್ ಇದು ಜರ್ನಲಿಸ್ಟ್ ಪ್ರಜಾವಾಣಿಯಲ್ಲಿ ಅಥವಾ ಆಲ್ಮೋಸ್ಟ್ ಒಂದು 10 ಹತ್ರ 20 ವರ್ಷ ವರ್ಕ್ ಆಯಿತು.
ಹಾಂ ಹಾಂ, ಅಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ ನೀವು? ಹಾಂ ಹ್ಞೂ, ಅಲ್ಲಿ 20 ವರ್ಷ.
ಹೌದು, 10 ವರ್ಷ.
ಹಾಗಾದ್ರೆ ಉದಯವಾಣಿಗಿಂತ ಡಬಲ್ ವರ್ಷ ಮಾಡಿದ್ದೀರಿ.
ಹೌದು ಹೌದು, ಉದಯವಾಣಿ ಡಬಲ್.
ಹಾಂ, ನೀವು ರಿಟೈರ್ಡ್ ಆಗುವಾಗ ಎಷ್ಟಿತ್ತು ಸಂಬಳ?
ನನಗೆ ಅದೇ ಹೇಳ್ತಾರೆ 13,000 ಚಿಲ್ಲರೆ.
ಅದೇ ಮಾಡ್ತೀರಿ ದೊಡ್ಡ ಸಂಬಳ, ದೊಡ್ಡ ಹೌದು ದೊಡ್ಡದು.
ಅವಾಗ ದೊಡ್ಡ ಕಡಿಮೆ ಏನಲ್ಲ, ಕಡಿಮೆ ಅಂತ ಹೇಳ. ಅವಾಗ ಪ್ರಜಾವಾಣಿ ಕೊಡ್ತಾಯಿದ್ರು, ಒಳ್ಳೆ ಸಂಬಳನೇ ಕೊಡ್ತಾಯಿದ್ರು.
ಅವಳು ಮತ್ತು ನೀವು ಹೊರಗಡೆ ಸಹ ಕೆಲಸ ಮಾಡ್ತಿದ್ದು, ಇಷ್ಟು ದೊಡ್ಡ ಮನೆಯೆಲ್ಲ ಕಟ್ಟಿದ್ದೀರಿ.
ಇಲ್ಲ, ಮನೆ ಕಟ್ಟಿದ್ದೆಲ್ಲ ಮಕ್ಕಳು ಕತ್ಕೊಂಡು ನಾವು ಒಂದು ಫ್ಲ್ಯಾಟ್ ತೊಗೊಂಡ್ವಿ.
ಹಾಂ
ಆಮೇಲೆ ನಮ್ಮದೇ ಭಾರಿ ನನಗೆ ಆ ಇದೇನು ಇರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹಾಂ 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 ಹಾಂ, ಇಲ್ಲ,
ಇರೋಕ್ಕೊಂದು ಮನೆ ಬೇಕಷ್ಟೇ ಅಂತ ಎತ್ಕೊ ಆಸ್ತಿ ಇದ್ಮೇಲೆ ಇದು ಮಾಡೋದು ಅಂಥದ್ದು ಇವತ್ತಿಗೂ ಇಲ್ಲ ಅದು. ಇವತ್ತಿಗೂ ನಾನು ಇದಕ್ಕೆಲ್ಲ ಹೋಗೋದೇ ಇಲ್ಲ.
ಹಾಂ,
ಮನೇಲಿ ಏನು ಮಾಡಿದ್ರಿ ಅಂಥದ್ದು ಏನು ಇಟ್ಕೊಂಡಿದ್ದಾರೆ ಅದಕ್ಕೆ ಹೋಗೋದೇ ಇಲ್ಲ.
ಹೋಗೋದಿಲ್ಲ. ಅದೇ ನಿಮಗೆ ಚಿತ್ರ ಬರೆಯುವುದೇ ಗುಜ್ಜರಪ್ಪ ಸಹ ಹೇಳ್ತೇನೆ, ನನಗೆ ಅತ್ಯಂತ ಸಂತೋಷ. ಅವ್ರಿಗೆ ಬೇಕಷ್ಟು ಮನೆಗಳಿದೆ, ನನಗೆ ಚಿತ್ರ ಬರೆಯುವಾಗ ಸಿಕ್ಕೋ ಸಂತೋಷ ಬೇರೆದಲ್ಲಿ ಸಿಕ್ಕೋದಿಲ್ಲ.
ಇಲ್ಲ ಇಲ್ಲ, ನಮ್ಮ ಅವ್ರ ಮಿಸಸ್ಸು ಅದ್ರ ಬಗ್ಗೆ ಎಲ್ಲ ಇಂಥ ಇಂಟ್ರೆಸ್ಟ್ ತೊಗೊಂಡು ಮಾಡಿ.
ಹಾಂ, ಮಾಡ್ತಿದ್ದಾರೆಲ್ಲ ಮಾಡಿದ್ದಾರೆ. ನೀವು ಕಂಪ್ಯೂಟ್ರಲ್ಲಿ ಸಹ ತುಂಬ ಇದು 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 ಅಂಥದ್ದು, ಇದು ಪೆನ್, ಇದು ನಿಮ್ಮ ಉಳಿದ ಹ್ಯಾಂಡ್ ರೈಟಿಂಗು ಚಿತ್ರಗಳು.
ಹಾಂ.